ಸಹಕಾರ ಸಂಘಗಳ ಇತಿಹಾಸದಲ್ಲಿ ಟಿಎಪಿಸಿಎಂಎಸ್ ಹೊಸ ಮೈಲಿಗಲ್ಲು, ಶಾಸಕರಾದ ಎನ್ ಶ್ರೀನಿವಾಸ್. ನೆಲಮಂಗಲಕ್ಕೆ ಹೊಸ ಹೆಮ್ಮೆ, ರೈತರ ಆಶಾಕಿರಣವಾದ ವ್ಯವಸಾಯೋತ್ಪನ್ನಗಳ ಸಹಕಾರ ಸಂಘದ ನೂತನ ಮಳಿಗೆ ಉದ್ಘಾಟನೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಬಸ್ ಸ್ಟ್ಯಾಂಡ್ ಹಿಂಭಾಗದಲ್ಲಿ ನಿರ್ಮಾಣ ಮಾಡಿರುವ ಟಿಎಪಿಸಿಎಂಎಸ್ ನೂತನ ಕಚೇರಿ ಹಾಗೂ ಉಗ್ರಾಣವನ್ನು ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಮತ್ತು ಟಿಎಪಿಸಿಎಂಎಸ್ ಅಧ್ಯಕ್ಷರಾದ ನರಸಿಂಹಮೂರ್ತಿ ಮತ್ತು ಪಕ್ಷದ ಗಣ್ಯ ವ್ಯಕ್ತಿಗಳೆಲ್ಲ ಸೇರಿ ಉದ್ಘಾಟನೆ ಮಾಡಿದರು. ನಂತರ ನೆಲಮಂಗಲ ಜನಪ್ರಿಯ ಶಾಸಕರಿಗೆ ಟಿಎಪಿಸಿಎಂಎಸ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಹಾರ ತುರಾಯಿ ಹಾಕಿ ಸನ್ಮಾನ ಮಾಡಿ ಗೌರವಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಜನಪ್ರಿಯ ಶಾಸಕರಾದಂತಹ ಎನ್ ಶ್ರೀನಿವಾಸ್ ಅವರು, ನೆಲಮಂಗಲ ತಾಲೂಕಿನ ಸಹಕಾರ ಸಂಘಗಳಲ್ಲಿ ಇತಿಹಾಸದಲ್ಲಿ ಟಿಎಪಿಸಿಎಂಎಸ್ ಹೈಟೆಕ್ ಕಚೇರಿ ಹಾಗೂ ಉಗ್ರಾಣವನ್ನು ನಿರ್ಮಾಣ ಮಾಡುವ ಮೂಲಕ ಹೊಸ ಮೈಲಿಗಲ್ಲು ಸಾಧಿಸಿದೆ. ಸ್ಥಳೀಯವಾಗಿ ಸಹಕಾರಿ ಸಂಘಗಳ ಪಾತ್ರ ದೊಡ್ಡದು. ತಾಲೂಕಿನಲ್ಲಿ ಬರಗೇನಹಳ್ಳಿ ಸೇರಿದಂತೆ ಅನೇಕ ವಿಎಸ್ಎಸ್ಎನ್ಗಳ ಕಟ್ಟಡಗಳ ನಿರ್ಮಾಣಕ್ಕೆ ಸಹಕಾರ ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ಯಾವ ಸರ್ಕಾರಿ ಸಂಘಗಳಿಗೆ ಅನುದಾನ ಅನಿವಾರ್ಯ ಇದೆ, ಅದಕ್ಕೆ ಸಹಕಾರ ನೀಡಲಾಗುವುದೆಂದು ತಿಳಿಸಿದರು.
ಒಳ್ಳೆ ಮಾದರಿಯಾಗಿರ್ತಕ್ಕಂಥ ಕಟ್ಟಡವನ್ನ T A P C M S ನಿಂದ ನಿರ್ಮಾಣ ಮಾಡಿ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ನೆಲಮಂಗಲ ತಾಲೂಕಿನ ಸಹಕಾರ ಸಂಘದ ಸಹಕಾರ ಒಂದು ಆ, ಚಳುವಳಿಯ ಇತಿಹಾಸದಲ್ಲಿ ಒಂದು ಮೈಲುಗಲ್ಲು ಅಂತ ನಾನಾದ್ರೂ ಭಾವಿಸ್ತಾ, ಒಂದು ಒಂದು ಮುಕ್ಕಾಲು ಕೋಟಿ ವೆಚ್ಚದ ಒಂದು ಬಿಲ್ಡಿಂಗ್ ಅನ್ನ ಇವತ್ತು ಕಟ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯವರು, ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳು ಬಹಳ ಮುತುವರ್ಜಿ ವಹಿಸಿ, ಇದ್ರ ಬಗ್ಗೆ ಕಾಳಜಿ ವಹಿಸಿ ಏನು ಬಿಲ್ಡಿಂಗ್ ಅನ್ನ ಕಟ್ಟಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನ ಕೊಟ್ಟಿದ್ದೀರಾ. ನಿಮ್ಗೆ ನಾನು ತುಂಬ ಹೃದಯದ ಧನ್ಯವಾದಗಳು ಮತ್ತೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಟಿಎಪಿಸಿಎಂಎಸ್ ಅಧ್ಯಕ್ಷರಾದಂತಹ ನರಸಿಂಹಮೂರ್ತಿ, ಬಹುವರ್ಷಗಳ ಕನಸು ನನಸಾಗಿದ್ದು ಟಿಎಪಿಸಿಎಂಎಸ್ ನೂತನ ಕಚೇರಿಯನ್ನು ಶಾಸಕ ಎನ್ ಶ್ರೀನಿವಾಸ್ ಲೋಕಾರ್ಪಣೆ ಮಾಡುತ್ತಿರುವುದು ಸಂತಸದ ವಿಷಯ. ರೈತರ ಬಹುದಿನಗಳ ಕನಸು ನನಸಾಗಿ ಆಧುನಿಕ ಕಟ್ಟಡ, ವಿಶಾಲವಾದ ಉಗ್ರಾಣ ಮತ್ತು ಸುಸಜ್ಜಿತ ಮಾರಾಟ ಮಳಿಗೆ ರೈತರಿಗೆ ಸಮರ್ಪಣೆ. ಕೃಷಿ ಪ್ರಗತಿಗೆ ಹೊಸ ದಿಕ್ಕು. ಈ ನೂತನ ಸಂಕೀರ್ಣದಿಂದ ತಾಲೂಕಿನ ಕೃಷಿ ವಲಯಕ್ಕೆ ಹೆಚ್ಚಿನ ಪ್ರೋತ್ಸಾಹ ದೊರೆಯಲಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮತ್ತೆ ನಮ್ಮ ಸಂಘದ ಎಲ್ಲ ಗೌರವಾನ್ವಿತ ಆ, ನಿರ್ದೇಶಕರುಗಳು ಮತ್ತೆ ನಮ್ಮ ಸಹಕಾರಿ ಹಿರಿಯ ಧುರೀಣರಾದಂಥ ಶ್ರೀ ಕೇಶವಮೂರ್ತಿ ಸಾಹೇಬರು, ಹಾಗೆ ಇಲ್ಲಿ ಆಗಮಿಸಿರ್ತಕ್ಕಂಥ ನೆಲಮಂಗಲ ಆ, ನಗರಸಭೆಯ ಅಧ್ಯಕ್ಷರು, ಅಧ್ಯಕ್ಷರಾದಿಯಾಗಿ ಎನ್ ಡಿ ಎ ಅಧ್ಯಕ್ಷ ಆದಿಯಾಗಿ ಎಲ್ಲ ಆ, ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಈ ಒಂದು ಉದ್ಘಾಟನೆಯನ್ನು ಮಾಡಿ ಸಂಘದ ಪರವಾಗಿ ಶಾಸಕರು ಏನು ಇಂಟೀರಿಯರ್ ಅನುದಾನವನ್ನು ನಾನು ನೀಡ್ತೇನೆ ಅಂತ ಹಿಂದೆ ಭರವಸೆ ಕೊಟ್ಟಿದ್ರು. ಹಿಂದೆ ಏನು ನಾನು ಭರವಸೆ ಕೊಟ್ಟಿದ್ದೆ, ಅದಕ್ಕಿಂತ ದುಪ್ಪಟ್ಟು ನಾನು ನಿಮಗೆ ಆ, ಅನುದಾನವನ್ನು ನಾನು ನನ್ನ ಅನು- ಅನುದಾನದಲ್ಲಿ ನಿಮಗೆ T A P C M S ನೆಲಮಂಗಲಕ್ಕೆ ಕೊಡ್ತೇನೆ ಅಂತ ಹೇಳಿ ಹೇಳಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ, ನಮ್ಮ ಎಲ್ಲ ಗೌರವಾನ್ವಿತ ನಿರ್ದೇಶಕರ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಹಾಗೂ ಈ ಒಂದು ಕಟ್ಟಡ ಆ, ಮೊದಲನೇ ಫ್ಲೋರಲ್ಲಿ ಉಗ್ರಾಣ ಕಟ್ಟಡವಾಗಿರ್ತದೆ, ಎರಡನೇ ಫ್ಲೋರು ಆ, ಮಳಿಗೆಗಳು, ಮೂರನೇ ಮ- ಮಹಡಿಯಲ್ಲಿ ಸ- ಸಂಘದ ಆಡಳಿತ ಕಚೇರಿ ನಡೆಸೋದಕ್ಕೆ ನಾವು ಈಗಾಗಲೇ ಒಂದು ಕೋಟಿ ಎಪ್ಪತ್ತೈದು ಲಕ್ಷದಲ್ಲಿ ಈ ಒಂದು ಕಟ್ಟಡವನ್ನ ಆ, ಮಾಡಿದ್ದೇವೆ. ಅದನ್ನ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಇದನ್ನ ಆ, ಶಾಸಕರು ಉದ್ಘಾಟನೆ ಮಾಡಿ ಲೋಕಾರ್ಪಣೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.